ನಮಸ್ತೆ ಫ್ರೆಂಡ್ಸ್, welcome back. ದೈವ ಬೆಸೆದ ನಂಟು ಮುಂದಿನ ಕತೆ ಏನಾಗುತ್ತಪ್ಪ ಅಂದರೆ, ನಿನ್ನೆ ಸತ್ಯಪ್ರಕಾಶ್ ಅವರು ಇನ್ನು 20 ದಿವಸದಲ್ಲಿ ಮದುವೆನ ಅಂತ ಬೇಸರ ಮಾಡ್ಕೊಂಡಿದ್ರಲ್ವಾ? ಆಗ ವೀರಭದ್ರ ಅವರು, ಇದೇನೋ ಸತ್ಯ ಇಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ಹೆಂಗೆ, ಇನ್ನು 15 ದಿನ ಇದೆಯಲ್ಲ, ಈಗ ಈವೆಂಟ್ ಮ್ಯಾನೇಜ್ಮೆಂಟ್ ಅವ್ರಿಗೆ ಹೇಳಿದ್ರೆ ಸಾಕು, ಮದುವೆ ಅರೇಂಜ್ಮೆಂಟ್ ಎಲ್ಲ ಅವರೇ ಮಾಡ್ತಾರೆ, ನಾವು 15 ದಿನದಲ್ಲಿ ಮದುವೆ ತಯಾರಿ ಮಾಡಿಕೊಂಡ್ರೆ ಆಯಿತು, ನೀವೆಲ್ಲ ಒಪ್ಪೋದಾದರೆ ಪುರೋಹಿತರು ಹೇಳಿದ ದಿನಾಂಕದಲ್ಲೇ ಮದುವೆ ಮಾಡೋಣ ಅಂತ ವೀರಭದ್ರ ಅವ್ರು ಹೇಳ್ತಾರೆ. ಆಗ ನಮಗೇನೋ ಒಪ್ಪಿಗೆ ಇದೆ ವೀರು, ನಿಮ್ಮ ಮನೆಯವರು ಒಪ್ಪಿದರೆ ಮದುವೆ ಮಾಡಿ ಮುಗಿಸೋದೆ ಅಂತ ಸತ್ಯಪ್ರಕಾಶ್ ಅವ್ರು ಹೇಳ್ತಾರೆ. ನಮ್ಮ ಮನೆಯಲ್ಲೂ ಒಪ್ಪಿಗೆ ಇದೆ, ಮದುವೆ ತಯಾರಿ ಮಾಡ್ಕೊಳ್ಳೋದೆ ಅಂತ ಎಲ್ಲರೂ ನಗ್ತಾರೆ. 15 ದಿನದಲ್ಲಿ ಮದುವೆ ಅಂತ ತಿಳ್ಕೊಂಡು ಅಂಕಿತಾ ಈ ಕಡೆ ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ. ಎಲ್ಲರ ಮುಂದೆ ನಗ್ನಗ್ತಾ ಇರೋ ಥರ ಆ್ಯಕ್ಟ್ ಮಾಡಿಕೊಂಡು ಒಳ್ಳೊಳಗೆ ತುಂಬ ದುಃಖ ಪಡ್ತಾ ಇರ್ತಾಳೆ. ತೇಜಸ್ವಿ ಮನೆ ಕಡೆ ಬರೋಣ. ತೇಜಸ್ವಿ ಮನೇಲಿ ಕುತ್ಕೊಂಡು ಸಿನಿಮಾ ನೋಡ್ತಾ ಇರ್ತಾನೆ. ಆ ಬಂಧನ ಸಿನಿಮಾನ ಪದೇ ಪದೇ ನೋಡಿದ್ದೇ ನೋಡಿದ್ದೇ ಸುಮಾರು ಸಲ ನೋಡ್ತಾ ಇರ್ತಾನೆ. ಇದನ್ನ ಅಬ್ಸರ್ವ್ ಮಾಡ್ದ ಅವರಪ್ಪ ಬಂದ್ಬಿಟ್ಟು, ಏನು ಮಗನೇ ನೋಡಿದ ಸಿನಿಮಾನೇ ಪದೇ ಪದೇ ನೋಡ್ತಿದ್ಯಾ, ಅದು ಲವ್ ಸ್ಟೋರಿ ಸಿನಿಮಾನೇ ತುಂಬ ನೋಡ್ತಿದ್ಯಾ, ಏನು ಸಮಾಚಾರ ಅಂತ ನಗ್ತಾರೆ. ಅವ್ರ ಹೆಸರು ಪ್ರಸನ್ನ ಅಂತ. ಆಗ ತೇಜಸ್ವಿ, ಅಪ್ಪ ನಿಮಗೆ ಗೊತ್ತಿಲ್ಲದೆ ಇರೋ ವಿಷಯ ಏನಿದೆ ಅಪ್ಪ ಅಂತ ಹೇಳ್ತಾನೆ. ಇಲ್ಲಿ ತೇಜಸ್ವಿ ತನ್ನಪ್ಪನ ಬಳಿ ಯಾವ ವಿಷಯನೂ ಮುಚ್ಚಿಡ್ತಿರಲ್ಲ, ಎಲ್ಲ ವಿಷಯನೂ ಅವನು ಶೇರ್ ಮಾಡ್ಕೋತಾ ಇರ್ತಾನೆ. ಆಗ ಪ್ರಸನ್ನ ಅವರು, ಇನ್ನು ಎಷ್ಟು ದಿನ ಬೇಕು ತೇಜಸ್ವಿ ನಿನಗೆ ಮಧು ಪ್ರಪೋಸ್ ಮಾಡೋದಕ್ಕೆ? ನೀನು ಪ್ರೀತಿಸ್ತಿರುವ ವಿಷಯನ ಮಧು ಹತ್ರ ಹೇಳೋಕೆ ಯಾಕೆ ತಡ ಮಾಡ್ತಿದ್ಯಾ? ಈಗ ನೀನು ಪ್ರೀತಿನ ಮುಚ್ಚಿಡೋದ್ರೊಳಗೆ ಯಾವ ಅರ್ಥನೂ ಇಲ್ಲ. ಈಗ ನೀನು ನಿನ್ನ ಪ್ರೀತಿನ ವ್ಯಕ್ತಪಡಿಸೋ ಸರಿಯಾದ ಸಮಯ. ಆದಷ್ಟು ಬೇಗ ಹೋಗಿ ಮಧು ಹತ್ರ ಎಲ್ಲನೂ ಹೇಳು. ಆಮೇಲೆ ಬಂಧನ ಫಿಲಮಲ್ಲಿ ನಡೆದ ಹಾಗೆ ನೀನು ಪ್ರಪೋಸ್ ಮಾಡೋ ಹೊತ್ತಿಗೆ ಮಧು ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಟ್ಬಿಟ್ರೆ ಕಷ್ಟ ಅಂತ ಅವರಪ್ಪ ಹೇಳ್ತಾರೆ. ಆಗ ತೇಜಸ್ವಿ, ಅಪ್ಪ ನಾನು ಮಧು ಹತ್ರ ಮಾತಾಡಬೇಕು ಅಂದ್ಕೊಂಡಂಗೆಲ್ಲ ನಂಗೆ ತುಂಬ ಭಯವಾಗುತ್ತೆ ಅಪ್ಪ, ಅದ್ರೊಳಗೂ ನಿಮ್ಮ ತಂಗಿ ಮಗಳು ಬೇತಾಳ್ ಥರ ಅವಳ ಹಿಂದೆನೇ ಇರ್ತಾಳೆ, ನಾನು ಏನು ಮಾಡಲಿ ಅಂತ ಸಪ್ಪೆ ಮುಖ ಹಾಕೊತಾನೆ. ಆಗ ತೇಜಸ್ವಿ ಅವರಪ್ಪ ಪ್ರಸನ್ನ ಅವರು, ಹೇ ತೇಜು, ಯಾಕೋ ನಮ್ಮ ವೈಶುನ ಬೇತಾಳ ಅನ್ನೋದು? ನೀನು ಮಧುರನ ಪ್ರೀತಿಸ್ಲಿರ್ಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ವೈಶು ನನ್ನ ಸೊಸೆಯಾಗಿರ್ತಿದ್ಲು. ಹೋಗ್ಲಿ ಬಿಡು, ಆ ಬ್ರಹ್ಮ ಯಾರಿಗೆ ಯಾರು ಅಂತ ಮೊದಲೇ ಬರೆದಿರ್ತಾನೆ. ಈ ಮನೆಗೆ ಆದಷ್ಟು ಬೇಗ ಸೊಸೆ ಬಂದರೆ ಸಾಕು, ನನಗೂ ಅಡುಗೆ ಮಾಡಿ ಮಾಡಿ ಬೇಜಾರಾಗಿದೆ ಅಂತ ಹೇಳ್ತಾರೆ. ಆಗ ತೇಜಸ್ವಿ, ಓ ಅಪ್ಪ ನಿಮಗೆ ಅಮ್ಮ ನೆನಪಾಗ್ತಿದಾರ ಅಂತ ಗೋಡೆ ಮೇಲೆ ನೇತಾಕಿರೋ ಅವ್ರ ಅಮ್ಮನ ಫೋಟೋ ನೋಡ್ತಾ ಹೇಳ್ತಾನೆ, 10 ವರ್ಷ ಆಯಿತು ಅಮ್ಮ ಸತ್ತು, ಅವ್ರ ಕಾರ್ ಆಕ್ಸಿಡೆಂಟಲ್ಲಿ ಸತ್ತಾಗಿಂದ ಆ ನೋವಿಂದ ನೀವು ನಾನು ಯಾವತ್ತೂ ಹೊರಬರೋಕ್ಕಾಗಲ್ಲ. ಅಂದಿನಿಂದ ಇಂದಿನವರೆಗೂ ನೀವು ನನಗೆ ತಂದೆ ತಾಯಿಯಾಗಿ ತುಂಬ ಚೆನ್ನಾಗಿ ಮುದ್ದಿನಿಂದ ಸಾಕಿದ್ದೀರಾ ಅಂತ ಹೇಳ್ತಾನೆ ತೇಜು. ಆಗ ಅವರಪ್ಪ ಹೌದು ತೇಜು ಅಂತ ತನ್ನ ಕಣ್ಣೀರು ಒರೆಸ್ಕೊಳ್ತಾ, ಸರಿ ಬಾ ತೇಜು ಊಟ ಮಾಡೋಣ ಅಂತ ಆ ಮಗನ ಕೈ ಹಿಡ್ಕೊಂಡು ಡೈನಿಂಗ್ ಟೇಬಲ್ ಕಡೆ ಕರ್ಕೊಂಡು ಹೋಗ್ತಾರೆ. ನೆಕ್ಸ್ಟ್ ಡೇ ತೇಜಸ್ವಿ ಬೇಗ ರೆಡಿಯಾಗಿ ಗಣೇಶನ ದೇವಸ್ಥಾನಕ್ಕೆ ಹೋಗಿ, ಅಪ್ಪ ತಂದೆ ಗಣೇಶ, ಇವತ್ತು ಏನೇ ಆಗಲಿ ಮಧುಗೆ ಪ್ರಪೋಸ್ ಮಾಡೋಕ್ಕೆ ನನಗೆ ಧೈರ್ಯ ಕೊಡು ಅಂದ್ಬಿಟ್ಟು 3 ಸುತ್ತು ದೇವಸ್ಥಾನನ ಪ್ರದಕ್ಷಿಣೆ ಹಾಕ್ತಾ ಕಾಲೇಜ್ ಕಡೆ ಹೊರಡ್ತಾನೆ ತೇಜಸ್ವಿ. ಕಾಲೇಜಿಗೆ ಬಂದು ತನ್ನ ಬುಲೆಟ್ ಗಾಡಿನ ಪಾರ್ಕ್ ಮಾಡಿ ಎಲ್ಲರುವೇ ಮನದ ಕಾಡುವ ರೂಪಸಿಯೇ ಅಂತ ಹಾಡು ಹೇಳ್ಕೊಂಡು ಇಡೀ ಕಾಲೇಜ್ನೆಲ್ಲ ಹುಡುಕ್ತಾನೆ ಮಧುಗೋಸ್ಕರ. ಆದರೆ ಮಧು ಕಾಲೇಜ್ಗೆ ಬಂದಿರಲ್ಲ. ಮೋಸ್ಟ್ಲಿ ಸ್ಟಾಫ್ ರೂಮಿಗೆ ಬಂದವನಿಗೆ ಆಶ್ಚರ್ಯ ಆಗುತ್ತೆ. ವೈಶು ಒಬ್ಳೆ ಕುತ್ಕೊಂಡು ಲ್ಯಾಪ್ಟಾಪ್ನಲ್ಲಿ ಏನೋ ಕುಟ್ತಿರ್ತಾಳೆ. ಆಗ ಅದನ್ನ ನೋಡ್ಬಿಟ್ಟು, ಏನಪ್ಪ ಇವತ್ತು ಮಧುನ್ ಬಿಟ್ಟು ಒಬ್ಳೆ ಕೂತಿದ್ದಾಳೆ ಅಂದ್ಕೊಂಡು ಸ್ಟಾಫ್ ರೂಮಲ್ಲಿ ಯಾವ ಲೆಕ್ಚರರು ಇಲ್ಲದನ್ನು ನೋಡ್ತಾನೆ. ಹೇ ಗುಂಡಮ್ಮ, ಮಧು ಬಂದಿಲ್ವಾ ಅಂತ ಕಾತ್ರದಿಂದ ಕೇಳ್ತಾನೆ. ಆಗ ವೈಷ್ಣವಿ ಅವನೇನು ಹೇಳ್ತಾ ಇದ್ರು ಕೇಳಿಸ್ಕೊಂಡು ಏನೂ ಮಾತಾಡ್ದರೆ ಸುಮ್ಮನೆ ಲ್ಯಾಪ್ಟಾಪಲ್ಲಿ ಟೈಪ್ ಮಾಡ್ತಾ ಕೂತಿರ್ತಾಳೆ. ಆಗ ತೇಜಸ್ವಿ ಕೋಪ ಮಾಡಿಕೊಂಡು ಕೆಂಪು ಕಣ್ಣು ಮಾಡಿಕೊಂಡು, ಏನು ಕೊಬ್ಬು ತೋರಿಸ್ತಾ ಇದೀಯಾ ನೀನು, ನಾನು ಹೇಳಿದ್ ಕೇಳಿಸ್ಲಿಲ್ವಾ ನಿನಗೆ ಅಂತ ಕೈ ಹಿಡಿದು ಎಳಿತಾನೆ. ಆಗ ವೈಷ್ಣವಿ, ನನ್ನ ಹೆಸರು ಗುಂಡಮ್ಮ ಅಲ್ಲ ವೈಷ್ಣವಿ ಅಂತ, ವೈಷ್ಣವಿ ಅಂತ ಕರೆದು ಕೇಳಿದರೆ ಹೇಳ್ತಿದ್ದೆ ಅಂತ ಸುಮ್ಮನೆ ಅವಳ ಕೆಲಸ ಅವಳು ಮಾಡ್ತಾ ಶುರು ಮಾಡ್ತಾಳೆ. ಆಗ ತೇಜಸ್ವಿ ನಿಧಾನ ಧ್ವನಿಯಲ್ಲಿ, ಸರಿ ಮಧು ಎಲ್ಲಿ ಅಂತ ಕೇಳ್ತಾನೆ. ಆಗ ವೈಷ್ಣವಿ, ಮಧು ಇವತ್ತು ಕಾಲೇಜಿಗೆ ಬಂದಿಲ್ಲ ಅಂತ ಕೇಳ್ತಾಳೆ. ಅದನ್ನು ಕೇಳಿ ಅವನ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಛೇ, ಇವತ್ತು ಮಧುಗೆ ಪ್ರಪೋಸ್ ಮಾಡೋದಕ್ಕಾಗಲಿಲ್ಲ, ನಾಳೆ ಬರ್ತಾಳಲ್ವಾ ಅಂತ ಅಂದ್ಕೊಂಡು ನಾಳೆ ಪ್ರಪೋಸ್ ಮಾಡಿದ್ರಾಯ್ತು ಅಂತ ಕ್ಲಾಸ್ ರೂಮ್ ಕಡೆ ಹೋಗ್ತಾ ಇರ್ತಾನೆ ತೇಜಸ್ವಿ. ಆಗ ವೈಷ್ಣವಿ ಮೆತ್ತನೆ ಧ್ವನಿಯಲ್ಲಿ, ಮಧು ಇನ್ನೂ 15 ದಿನ ಕಾಲೇಜಿಗೆ ಬರಲ್ಲ, ಟೈಮ್ ಟೇಬಲ್ ನೋಡ್ಕೊಂಡು ಹೋಗು ಕ್ಲಾಸ್ಗೆ ಅಂತ ಹೇಳ್ತಾಳೆ. ಆಗ ತೇಜಸ್ವಿ ಹಿಂದಿರುಗಿ ನೋಡಿ, ಯಾಕೆ ಯಾಕೆ ಏನಾಯ್ತು ಮಧುಗೆ, ಇನ್ನೂ 15 ದಿನ ಬರಲ್ವಾ ಅಂತ ಆಶ್ಚರ್ಯವಾಗಿ ಕೇಳ್ತಾನೆ. ಆಗ ವೈಷ್ಣವಿ, ಮಧುಗೆ ಏನೂ ಆಗಿಲ್ಲ, ಅವ್ರ ದೊಡ್ಡಪ್ಪನ ಮಗಳು ಮದುವೆ ಸೆಟ್ ಆಗಿದೆಯಂತೆ, ಇನ್ನು 15 ದಿನದಲ್ಲಿ ಮದುವೆ, ಅದಕ್ಕೆ ಮದುವೆ ಕೆಲಸ ಎಲ್ಲ ತುಂಬ ಇರುತ್ತೆ, ರಜಾ ಹಾಕು ಅಂತ ಅವ್ರ ದೊಡ್ಡಪ್ಪ ಹೇಳಿದ್ರಂತೆ, ಅದಕ್ಕೆ ರಜೆ ಹಾಕಿದಾಳೆ ಅಷ್ಟೇ.
ಟೈಮ್ ಟೇಬಲ್ ನೋಡ್ಕೊಂಡು ಕ್ಲಾಸ್ ರೂಮ್ ಕಡೆ ಹೋಗು ಅಂತ ಹೇಳ್ತಾಳೆ. ಆಗ ತೇಜಸ್ವಿ ಮನಸ್ಸಿನಲ್ಲೇ ಬೈಕೊಳ್ತಾ, ಛೇ ಮಧುಗೆ ಪ್ರಪೋಸ್ ಮಾಡಬೇಕು ಅಂದಾಗೆ ಏನಾದರೂ ವಿಘ್ನ ಬರ್ತಾ ಇರ್ತವೆ ಅಂತ ಬೇಜಾರು ಮಾಡಿಕೊಂಡು ಕ್ಲಾಸ್ ರೂಮ್ ಕಡೆ ಹೋಗ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ನಾಳೆ ಹೇಳ್ತೀನಿ, ಓಕೆನಾ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ಕತೆ ಕೇಳೋದಕ್ಕೆ ಕಾಯ್ತಾ ಇರಿ.